ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ದಿವಸ ಹಸಿರು ವಟಾಣಿ ಪಲ್ಯ ಯಾವ ರೀತಿ ಮಾಡೋದಂತ ಅಪ್ಪಾಜಿರು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾರೆ ಸ್ನೇಹಿತರೆ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ಗ ಇದನ್ನಾಗ್ರಿ ಯಂತ್ರ ಸಬ್ಸ್ಕ್ರೈಬ್ ಆಗ್ರಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ವೀಕ್ಷಣೆ ಮಾಡೋಣ ಅಂತ ಬನ್ನಿ ಸ್ನೇಹಿತರೆ ನೋಡೋಣ.
ಸ್ನೇಹಿತರೆ, ಹಸಿರು ಕಾಳು ವಟಾಣಿ ನಿನ್ನಿನ ದಿವಸ ನೆನೆ ಇಟ್ಟೇನಿ ರೀ. ಈ ರೀತಿ ನೆನೆದವ್ರೀಗ ಈಗ ಏನು ಮಾಡ್ತೀನಿ, ಎರಡು ಸಲ ತೊಳೆದಿನಿ ರೀ ತುನ್ನ ನೀರು ಬಸದ ಕುಕ್ಕರ್ ಕಚ್ಚಿ ಕುದಿಸ್ಕೊತೀನಿ. ವಟಾಣಿ ಕಾಳು ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತೀನಿ ರೀ. ಸ್ನೇಹಿತರೆ, ಅವ ನೀರು ಬಸದ್ ತೆಗ್ದೇನಿ ರೀ. ಈಗ ಸ್ವಚ್ಛಾಗಿ ತೊಳೆದು ಎರಡು ಸಲ ನೆನೆ ಇಟ್ಟಿದ್ದನ್ನು ಏನು ಒಂದು ಸುಮಾರು ಎಂಟು ತಾಸು ನೆನೆ ಇಟ್ಟೀನಿ ರೀ. ನೆನೆದಾವ ಈಗ ಹಸಿರು ವಟಾಣಿ. ಇವತ್ತನ್ನ ಈಗ ಏನು ಮಾಡ್ತೀನಿ ರೀ, ಕುಕ್ಕರ್ಗೆ ಹಾಕ್ತೀನಿ ರೀ. ಒಂದು ಮೂರು ವಿಸಿಲ್ ಹೊಡೆಸ್ತೀನಿ ರೀ. ಅದಕ್ಕೆ ನೀರು ಬಸದ್ ತೆಗೆದ್ರಿ ಪೂರಾ. ಈಗ ಚಲೋ ನೀರು ಹಾಕ್ತೀನಿ ರೀ, ಹಾಕಿ ಕುದಿಸ್ತೀನಿ ರೀ. ಈಗ ಕುಕ್ಕರ್ ಮುಚ್ಚಿ ಮೂರು ಶಿ ಮೂರು ವಿಸಿಲ್ ಹೊಡೆಸ್ತೀನಿ ರೀ. ಹಾಂ ನೋಡಿರಿ ಸ್ನೇಹಿತರೆ, ಮೂರು ಸಲ ಸೀಟಿ ಹೊಡ್ಸೀನಿ. ಈ ರೀತಿ ಕುದ್ದಾವ ನೋಡ್ರಿ, ಪೂರ್ತಿ ಇದಾವ್ರಿ, ಹಣ್ಣಾಗ್ಯಾವ. ಇನ್ನೇನು ಮಾಡ್ತೀನಿ ಅಂದ್ರೆ ಒಗ್ಗರಣೆ ಹಾಕೋತೀನಿ ರೀ. ನೋಡಿ ಸ್ನೇಹಿತರೆ, ಬಾಳ್ಗೆ ಕಾಯಕಿಟ್ಟೀನಿ, ಎಣ್ಣೆ ಹಾಕೋತೀನಿ ರೀ. ಒಂದು ಎರಡು ಸ್ಪೂನ ಎಣ್ಣೆ ಸ್ವಲ್ಪ ಚಲೋನ ಹಾಕ್ಬೇಕಿದೆ ಶಿಸ್ತಾಗೆ, ಅಂದ್ರೆ ಟೇಸ್ಟ್ ಆಕತ್ರಿ. ಸ್ವಲ್ಪ ಎಣ್ಣೆ ಕಾಯನ ಸಾಸಿವೆ ಹಾಕ್ತೀನಿ ರೀ. ನೋಡಿ ಸ್ನೇಹಿತರೆ, ಸ್ವಲ್ಪ ಸಾಸಿವೆ ಹಾಕಿರ್ತೀನಿ ರೀ. ಒಂದು ಚಮಚ, ಒಂದು ಟೀ ಸ್ಪೂನ್ ದಟ್ಟ ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಸ್ವಲ್ಪ ಏನು ಮಾಡ್ತೀನಿ ರೀ, ಈಗ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಸ್ವಲ್ಪ ಒಲಿ ಸಣ್ಣ ಇಟ್ಕೋತೀನಿ ರೀ. ಸ್ವಲ್ಪ ಉಳ್ಳಿಗಡ್ಡೆ ಹಾಕ್ತೀನಿ ರೀ. ಉಳ್ಳಿಗಡ್ಡೆ ಒಂದು ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಚಿಟ್ಟಿನಿ, ಉಳ್ಳಿಗಡ್ಡೆ ಹಾಕ್ತೀನಿ ರೀ ಈಗ. ಆಮೇಲೆ ಸ್ವಲ್ಪ ಬೀನ್ಸ ಸಣ್ಣಗೆ ಬೀನ್ಸ ಕಟ್ ಮಾಡಿ ಇಟ್ಕೊಂಡ್ರಿ, ತೊಳೆದಿನ ಶಿಸ್ತಾಗೆ ಅದನ್ನು ಹಾಕೋತೀನಿ ರೀ. ಆಮೇಲೆ ನೋಡ್ರಿ ಸ್ವಲ್ಪ ಸ್ನೇಹಿತರೆ, ಬಟಾಟಿ ಆಲೂಗಡ್ಡೆ ಸಿಪ್ಪಿ ತೆಗೆದು ಸಣ್ಣಗೆ ಹೆಚ್ಚಿ ಎರಡು ಸಲ ತೊಳೆದು ಮೇಲೆ ಗಂಜಿ ಹೋಗುವಂಗೆ ಮಾಡಿ ತೊಳೆದಿಟ್ಟೀನಿ ರೀ, ಅದನ್ನು ಹಾಕೋತೀನಿ ರೀ. ಈಗ ಸ್ವಲ್ಪ ಕೈ ಆಡ್ಸ್ಕೊತೀನಿ ರೀ. ಸ್ವಲ್ಪ ಒಲಿ ಇನ್ನು ಜೋರು ಮಾಡ್ಕೊತೀನಿ ರೀ. ಒಲಿ ಸ್ವಲ್ಪ ಸಣ್ಣ ಸಾಸಿವೆ ಜೀರಿಗೆ ಹೊತ್ತಬಾರ್ದಂತ. ಈಗ ನೋಡಿ ಸ್ವಲ್ಪ ಒಂದು ಸ್ವಲ್ಪ ಫ್ರೈ ಆಗ್ಬೇಕು ಇವು. ಸ್ನೇಹಿತರೆ, ಟೊಮೆಟೊ ಒಂದು ಟೊಮೆಟೊ ದೊಡ್ಡ ಟೊಮೆಟೊ ಸಣ್ಣಗೆ ಹೆಚ್ಚಿಟ್ಟಿನಿ, ಅದನ್ನ ಹಾಕೋತೀನಿ ರೀ. ಟೊಮೆಟೊ ರಸ ಬಿಡ್ಬೇಕ್ರಿ ಫ್ರೈ ಆಗಿ, ಅದು ಅಲ್ಲಿವರೆಗೆ ಒಂದು ಸ್ವಲ್ಪ ಬೇಯಿಸ್ಕೊತೀನಿ ರೀ. ಸ್ನೇಹಿತರೆ, ಈಗೆಲ್ಲ ಬೇಂದತ್ತಿ ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಒಂದು ಚಿಟಿಕಿ ಅರ್ಶಿನ ಪುಡಿ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಕೈ ಆಡ್ಸ್ಕೊತೀನಿ ರೀ. ಮತ್ತೆ ಸ್ವಲ್ಪ ಮಿಕ್ಸ್ ಆಗ್ಬೇಕು ರೀ, ಸ್ವಲ್ಪ ಕೈ ಆಡ್ಸ್ಕೊತೀನಿ ರೀ. ಒಲಿ ಸಣ್ಣ ಇಟ್ಟೀನಿ ರೀ. ಈಗ ಗರಂ ಮಸಾಲ ಸ್ವಲ್ಪ ಹಾಕ್ತೇನೆ ರೀ ಇದಕ್ಕೆ, ಒಂದು ಟೇಸ್ಟ್ ಬರೋ ಸಲುವಾಗಿ ರೀ. ಇನ್ನು ಖಾರ ಉಪ್ಪು ಹಾಕಿಲ್ಲ ರೀ, ಹಾಕ್ತೀನಿ ಅದನ್ನು. ನೋಡ್ರಿ, ಸ್ವಲ್ಪ ಮಸಾಲೆ ಖಾರ ಹಾಕ್ತೇನೆ ರೀ, ಮನೆಯಲ್ಲಿ ತಯಾರು ಮಾಡಿದಂಥ ಮಸಾಲೆ ಖಾರ ರೀ. ಸ್ವಲ್ಪ ಉಪ್ಪು ಹಾಕ್ತೇನೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ನೋಡಿರಿ, ಉಪ್ಪು ನೋಡ್ಕೊಂಡು ಹಾಕ್ಬೇಕ್ರಿ, ಜಾಸ್ತಿ ಆಗಬಾರ್ದು. ಆಮೇಲೆ ಸ್ವಲ್ಪ ಅದಕ್ಕೆ ಬೆಲ್ಲ ಅಂದ್ರೆ ಟೊಮೆಟೊ ಹಾಕಿವಲ್ರಿ, ಸ್ವಲ್ಪ ಬೆಲ್ಲನೂ ಸ್ವಲ್ಪ ಉಪಯೋಗ ಮಾಡ್ತೇನೆ ರೀ, ಸ್ವಲ್ಪ ಹಾಕಿರ್ತೇನೆ ರೀ. ಒಂದು ಐದು ಗ್ರಾಮ್ದಷ್ಟು ಬೆಲ್ಲ ಹಾಕೀನಿ ರೀ. ಸ್ವಲ್ಪ ಕ್ಯಾಡ್ಸ್ಕೊತೀನಿ ರೀ ಎಲ್ಲ ಚೆನ್ನಾಗಿ. ಬೇಯಿಸಿಟ್ಟಂಥ ಹಸಿರು ವಟಾಣಿ ನೀರು ಸಮೇತವಾಗಿ ಹಾಕ್ತೇನೆ ರೀ. ಸ್ವಲ್ಪ ಉರಿ ಜೋರು, ಒಲಿ ಜೋರು ಮಾಡ್ಕೊತೀನಿ ರೀ. ಈಗ ಇನ್ನು ಕುದಿಬೇಕು, ಕಳ ಕಳ ಕುದಿಬೇಕ್ರಿ. ಇನ್ನು ಕುದಿಯ ಕುದಿಯಾಕೆ ಬಿಡ್ತೀನಿ ರೀ. ಚೆನ್ನಾಗಿ ಕುದಿಯಾಕತ್ತೈತಿ ಈಗ. ಆ ವಟಾಣಿ ಕ ವಟಾಣಿ ಪಲ್ಯ ರೆಡಿ ಆಯಿತು. ರಸ ರಸ ಮಾಡೀವಿ. ರಸ ರಸ ಇದು ಚಪಾತಿ ಜೊತೆ ಜೊತೆ ರೊಟ್ಟಿ ಜೊತೆ ಮತ್ತು ಅನ್ನದ ಜೊತೆ ಭಾಳ ಕಾಂಬಿನೇಷನ್ ರೀ. ಇದನ್ನೇನೈತಿ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತು ದಿವಸ ಹಸಿರು ವಟಾಣಿ ಪಲ್ಯ ಏನು ರೀ ರಸಬಾಜಿಯನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.